ಒಂದೂರ ಐವತ್ತು ರೂಪಾಯಿ ರೇಟ್ ಮಾಡ್ಯಾನ. ಅದ್ರಾಗಿತ್ತ ಮಗ ಸಿದ್ದರಾಮಯ್ಯ ಏನದಲ್ಲ, ಗಂಡಸ್ ಮಕ್ಕಳಿಗೆ ಏನ್ ಮಾಡ್ಯಾನಮ್ಮ? ಹಲೋ, ಅಲ್ಲ, ಹ್ಮ್ ಅಲ್ಲ ಅಲ್ರಿ, ಗಣ ಮಕ್ಕಳಿಗೆ ಏನ್ ಮಾಡ್ಯಾನಮ್ಮ? ಏ ಗಣ ಮಕ್ಕಳಿಗೆಲ್ಲ ಕಸ್ಕೊಂಡಾನ, ಒಂದೂರ ಐವತ್ತು ರೂಪಾಯಿ ರೇಟ್ ಮಾಡ್ಯಾನ. ಅದ್ರಾಗಿತ್ತ ಮಗ ಹೊಳ್ಳಿ ಹೊಳ್ಳಿ ನಮ್ಮ ಹೆಣ್ಮಕ್ಳಿಗೆ ರೊಕ್ಕ ಹಾಕಾಕತ್ತಾನ. ಏನ ನಮಗ್ ಗೊತ್ತಿರೋದ ನಮ್ಗ್ ಹೊಳ್ಳಿ ಒಂದೊಂದ್ ತಲಿ ಮ್ಯಾಲ, ಒಂದೊಂದು ಭಾರತೀಯ ತಲಿ ಮ್ಯಾಲ ಯಪ್ಪ. ಹಲೋ, ರಾಜಕೀಯ ರಾಜಕೀಯ ಮಾಡ್ಬೇಕಾರು, ಗುರಿ ಹಿರೇತರ ಮಾಡ್ಬೇಕಾರು ಒಂದ್ ವಿಚಾರ ಇರುತ್ತೆ. ಒಂದ್ ವಾರಕ್ಕೆ ಸಂತಿ ಏನ್ ತರ್ಬೇಕನ್ನೋ ನಮ್ಗ್ ಗೊತ್ತಿರ್ತೈತಿ. ಹೌದಾ? ಹೌದಾ? ಎಪ್ಪತ್ತು ವರ್ಷ ಯಾರವ್ರ, ಎಪ್ಪತ್ತು ವರ್ಷ ಯಾರವ್ರ ರಾಜಕೀಯ, ಎಪ್ಪತ್ತು ವರ್ಷ.
ಏನ್
ಹಲೋ ಹಲೋ, ಇಲ್ಲ, ಸೈನ್ಸ್ ಸೋಷಿಯಲ್ ಸ್ಟಡಿ ಯಾರಾದ್ರೂ ಓದಿದ್ರ ನಾ ಪಕ್ಕಾ ರೈತ, ನಾ ಪಕ್ಕಾ ರೈತ, ಹೊಲ್ದಾಗ ದಿವಸ ಕೆಲಸ ಮಾಡ್ತೇನೆ. ಏನ ನಮಗ ಅನುಕೂಲ ಆಗಿದ್ದ ಮೋದಿ ಸರ್ಕಾರದಿಂದ.
ಯಾವ ಯಾವ
ನಮ್ದ ಚಬ್ಬಿ ಚಬ್ಬಿಲಿಂದ
ಚಪ್ಪಿಲಿ ಚಪ್ಪಿನಲ್ಲಿ ಏನ್ ತ್ರಾಸ ಆಗಿದೆ ಸರ್ ನಿಮ್ಗೆ?
ನಮಗ ನಮಗ್ ಚಬ್ಬಿಲಿ ಈಗೇನು ಹೆಣ್ಮಕ್ಳಿಗೆ ಏನು ಬಸ್ ಮಾಡ್ಯಾರಲ್ಲ ಮಿಂಡ್ರಿ ಮಗ, ಅವತ್ತಿನ ಬಸ್ ಇಲ್ಲ ನಮಗ.
ಏನ್ ಪ್ರಾಬ್ಲಮ್ ಏನಾಗಿದೆ? ಫ್ರೀ ಮಾಡಿದ್ದಕ್ಕೆ ನಿಮ್ಗೆ ತೊಂದರೆ ಆಗ್ತಾ ಇದೆ.
ಫ್ರೀ ಬಸ್ ಮಾಡ್ಯಾರಲ್ಲವ. ಆತ್ಮೀಯ ನನ್ನ ಸ್ನೇಹಿತ ಅಜಿತ್ ಹನುಮಂತವ್ರ, ಸುವರ್ಣ ಟಿವಿ ಚಾನಲ್ ಚಾನಲ್ ಅಜಿತ್ ಹನುಮಂತವ್ರು ನನ್ನ ಸ್ನೇಹಿತವ, ಕಡೆಂಡ ದೋಸ್ತ. ಆವ ನಾನು ಕೂಡ ಸಾಲಿ ಕಲ್ತೇವೆ. ಏನ ಹಳ್ಳಿಕಟ್ಟಿಗೆ ಆಮ ನಾನು ಏ ಅದ್ರಾಗೇನ ನಂದು ನಂದು ಯಾವ್ದು ಏನು ಬಿಡಲ್ಲ.
ಇಲ್ಲ ಇಲ್ಲ, ನೀವ್ ನಿಮ್ದ ನಿಮ್ ಮನೆತನದ್ ಬೇಡ, ನಿಮ್ ಊರ್ನಲ್ಲಿ ನಿಮ್ಗೆ ಏನ್ ಪ್ರಾಬ್ಲಮ್, ಒಳ್ಳೇದೇನಾಗೈತಿ ಕೆಟ್ಟದೇನಾಗೈತಿ ಅಷ್ಟೇ ಹೇಳ್ಬಿಟ್ಟು.
ಮತ್ತೆ ಮಾತಾಡಿ ಕೇಳ್ತಂದ್ರೆ ನಾವು ನಮಗ ನಾವ್ ಹೇಳ್ತೀವಿ, ಕಾಂಗ್ರೆಸ್ ಸರ್ಕಾರ ಬಂತ ಎಲ್ಲ ಮತ್ತು ಭೂಮಿ ಎಲ್ಲಾರು ಇದು
ಅಂದ್ರೆ ಕಾಂಗ್ರೆಸ್ ಬಂದ್ರೆ ನಿಮ್ಗೆ ಏನ್ ಉದ್ಧಾರ ಆಗ್ಲಿಲ್ಲ, ಬರಗಾಲ ಬಂದ್ರೆ
ಇಲ್ಲ. ಬಿಜೆಪಿ ಬಂದ್ರ
ನೀರಿಲ್ಲ ಕುಡಿಯಾಕೆ.
ಬಿಜೆಪಿ ಬಂದ್ರ ಏನ ಎಂ ಆರ್ ಪಾಟೀಲ್ ಬೆಳ್ಳುಳ್ಳಿ ಚುಮ್ಮರ್ತಿಂದ ರಾಜಕೀಯ ಮಾಡಿ ಬಂದನ. ಬೆಳ್ಳುಳ್ಳಿ
ಬಿಜೆಪಿ ಬಂದ್ರೆ ಏನ್ ಮಾಡ್ತಾರೆ ಅಷ್ಟೇ.
ಇಲ್ಲ,
ಅಭಿವೃದ್ಧಿ ಮಾಡ್ತಾರೆ, ಅಭಿವೃದ್ಧಿ ಅಭಿವೃದ್ಧಿ ಕೆಲಸ.
ನಾನು ನನ್ನ ಹೊಲದಾಗ ಭೂಮಿ ಉಳುಮೆ ಮಾಡ್ಕೊತಾನೆ. ನಾನು ಭೂಮಿ ಉಳುಮೆ ಮಾಡ್ಕೊಂಡು ಮುಲ್ತಾನಿ ತಿಂತಾನೆ ನಾನು. ಇಬ್ರ ನನ್ನ ಹೆಸರು ಈರಣ್ಣ ತನ್ನೂರ್ ಅಂತೇಳಿ.
ತಮ್ಮ ಹೆಸರು?
ಅಜಿತ್ ಹನುಮಂತ ಅವ್ರ ಪ್ರೆಸೆಂಟ್ ದೋಸ್ತ.
Yeah.